ಸೈಡ್ ಸರಿ ಅಣ್ಣ.
ಸೈಡ್ ಸರಿ.
ಏ ಸೈಡ್ ಸೈಡ್.
ಏ ನೀ ಸೈಡ್ ಸರಿ.
ಏ ಸೈಡ್ ಆಗಿರಿ, ಸೈಡ್ ಸರಿ.
ಏ ಸರಿ.
ಇರಣ್ಣರ ಸ್ವಲ್ಪ ಹಿಂದೆ.
ಈ ಸರ್ಕಾರ ಕಡಿತ ಏನಾಗಲ್ರಿ, ಇದು ಲೂಟಿ ಸರ್ಕಾರ, ಇದು ಲೂಟಿ ಸರ್ಕಾರ ಇದು.
ಸಾವಿರದ ಇನ್ನೂರು ರೂಪಾಯಿ ಏನೋ ಕೊಡ್ಬೇಕಲ್ಲ ದುಡ್ಡು ತಿಂಗಳಿಗೆ, ಗೊತ್ತಿಲ್ಲ ಅವರಿಗೆ. ಹಾ, ಶಾಶ್ವತ ಮಾಡ ಸರ್ಕಾರ ಬರೆದ್ರೆ ನಾನೇನಪ್ಪ ಮಾಡಲಿ? ಸರ್ಕಾರ ಬಂದ್ರೆ ಯಾರು ಮಾಡ್ಬೋದು? ಲಕ್ಷಾಂತರ ಜನ ಬರ್ತಾರೆ, ಎಲ್ಲಿಂದ ಏನು ಮಾಡಲಿ? ನನಗೆ ಎಷ್ಟೊತ್ತ ಒದ್ದಾಡಲಿ. ಮ್ಯಾಕ್ಸಿಮಮ್ ಏನು ಸಹಾಯ ಮಾಡಬೇಕು ಮಾಡಿ. ಅಲ್ಲಮ್ಮ, ನಾನು ನಾನು ಎಲ್ಲರಿಗೂ ಎಲ್ಲ ಮಕ್ಕಳು ಕೊಡಕ್ಕಾಗತ್ತೆ?
ಈ ರಾಜ್ಯದಲ್ಲಿ ನೀವು ಬಹಳ ಸಹಾಯ ಮಾಡಿರಿ. ಈ ರಾಜ್ಯದಲ್ಲಿ ನೀವು ಕರುಣಾಮಯಿ ಅಲ್ರಿ, ನೀವು ಕರುಣಾಮಯಿ ಮತ್ತು ರಾಜ್ಯದಲ್ಲಿ
ಈಗ ಏನ್ ಮಾಡಕ್ಕಾಗಲ್ಲ ಬೆಂಗಳೂರು.
ಅನ್ನದಾತನ ಮಗನಾಗಿ ಇವತ್ತು ಬಂದಾರ್ರಿ ಅವ್ರು.
ಇಂಥವ್ರನ್ನ ಏನ್ರ ಕಾಪಾಡ್ಬೇಕಾದ್ರೆ ಕುಮಾರಸ್ವಾಮಿ ಬಿಟ್ರಿ.
ಮತ್ತೆ ಯಾರು?
ಅಲ್ಲಿ ಬಂದ್ರೆ ಏನ್ ಸಹಾಯ ಮಾಡ್ಬೋದು? ದುಡ್ಡಿನ ಜೋಬಲ್ಲಿ ಇಟ್ಕೊಂಡು ನೋಡ್ತಾ ಇರ್ತೀರಾ? ಎಮ್ ಎಲ್ ಎ ಏನ್ ಮಾಡ್ತಾರೆ?
ಸಿದ್ದಪ್ಪ, ನಿಮ್ಗೆ ಏನು?